ಪಿರಮಿಡ್ಗಳಿಂದ ಏನು ಉಪಯೋಗ ಇದೆ?
ನೋಡಿ, ಪಿರಮಿಡ್ ಅನ್ನೋದು ಇನ್ the sense ಅದು ಫೈರ್ ಮಿಡ್ ಅಂತ, ಅಂದರೆ ಇದರ ಮಧ್ಯಭಾಗದಲ್ಲಿ ಫೈರ್ ಎನರ್ಜಿ ಇದೆ ಅಂತ.
ಹ್ಞೂ ಹ್ಞೂ
ಅದನ್ನು ಹೋಗಿ ಅದು ಏನಾಯಿತು, ಪಿರಮಿಡ್ ಅಂತ ಕನ್ವರ್ಟ್ ಆಯಿತು ನೇಮು.
ಹ್ಞೂ
ಇದರ ಮಧ್ಯಭಾಗದಲ್ಲಿ ಫೈರ್ ಎನರ್ಜಿ ಅನ್ನೋದು ಇರೋದ್ರಿಂದ ಇದು ಕಾಸ್ಮಿಕ್ ಎನರ್ಜಿಯನ್ನು ಬ್ರಹ್ಮಾಂಡದಿಂದ ರಿಸೀವ್ ಮಾಡಿ ಸುತ್ತಮುತ್ತಲಿರುವ ಪ್ರದೇಶಕ್ಕೆ ಎನರ್ಜಿಯನ್ನು ಸ್ಪ್ರೆಡ್ ಮಾಡ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರ ಒಳಗಡೆ ಒಂದು ಕ್ರಿಸ್ಟಲ್ಗಳ ಕಾಂಬಿನೇಷನ್ಗಳಿರ್ತವೆ.
ಹ್ಞೂ
ಅಂದರೆ ಇಲ್ಲಿ ನೋಡಿದ್ರಲ್ಲ ಕ್ರಿಸ್ಟಲ್ಸು, ಈ ಥರದ್ದು different different crystal for different different ಪ್ರಾಬ್ಲಮ್ಗಳು.
ಹೌದು. ಹಾಂ ಹಾಂ ಹಾಂ
ಯಾವ್ಯಾವ ಪ್ರಾಬ್ಲಮ್ಗಳಿಗೆ ಯಾವ್ಯಾವ ಒಂದು ಕ್ರಿಸ್ಟಲ್ಗಳನ್ನು ಅಳವಡನೆ ಮಾಡಬೇಕು, ಪ್ರೋಗ್ರಾಮಿಂಗ್ ಮಾಡಬೇಕು, ಚಾರ್ಜ್ ಮಾಡಿ ಕ್ಲೆನ್ಸ್ ಮಾಡಿ ಪ್ರೋಗ್ರಾಮಿಂಗ್ ಮಾಡಿ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಇದ್ರ ಜೊತೆಗೆ ಇದರೊಳಗಡೆ ರೇಖಿ ಯಂತ್ರಗಳು ಕೂಡ ಇರುತ್ತೆ. ಯಾಕಂದರೆ ಈಗ ಯಾರೋ ಯೂಸ್ ಮಾಡೋರು ಅದಕ್ಕೆ ಏನೂ ನೆಗೆಟಿವ್ ಆಗಿ ಯೂಸ್ ಮಾಡ್ಕೋಬಾರ್ದಲ್ಲ, ನಾವು ಕೊಟ್ಟಿರೋದನ್ನು ನೆಗೆಟಿವ್ ಆಗಿ ಹೇಳಿದ್ರು ಅದೇನೂ ಆಗಬಾರ್ದು, ಬರೀ ಪಾಸಿಟಿವ್ ಮಾತ್ರ ಅದು ನೆರವೇರಿಸಬೇಕು.
ಹ್ಞೂ ಹ್ಞೂ ಹೌದು.
ಸೊ ಆ ಕಾರಣದಿಂದ ರೇಖಿ ಯಂತ್ರಗಳನ್ನು ಕೂಡ ಇದರೊಳಗಡೆ ಅಳವಡನೆ ಮಾಡಲಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಈ ಒಂದು ಪಿರಮಿಡ್ಗಳು ಎಲ್ಲ ವಿಚಾರಗಳಿಗೂ ಅವೈಲೇಬಲ್ ಇರುತ್ತೆ. ಹೆಲ್ತ್ಗೆ ಹೆಲ್ತ್ ಪಿರಮಿಡ್ಸ್ ಇದೆ, ಮನಿಗೆ ವೆಲ್ತ್ ಪಿರಮಿಡ್ಸ್ ಬರುತ್ತೆ, ಮಾಟ ಮಂತ್ರ ಆಗಿರೋದಕ್ಕೆ ಪ್ರೊಟೆಕ್ಷನ್ ಪಿರಮಿಡ್ಗಳು ಅಂತ ಬರುತ್ತೆ.
ಹ್ಞೂ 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 ಓಕೆ
ಹೀಗೆ ಡಿಫ್ರೆಂಟ್ ಅವರ ಜಾತಕದಲ್ಲಿರುವ ದೋಷಗಳಿಗೆ ಬೇರೆ ಪಿರಮಿಡ್ಗಳು, ಕರ್ಮ ದೋಷಗಳಿಗೆ ಬೇರೆ, ವಾಸ್ತು ದೋಷಗಳಿಗೆ ಬೇರೆ. ಇದನ್ನು ಮನೆ ಒಳಗಡೆನೂ ಹೊಸ ಮನೆ ಕಟ್ಟುವಾಗ 5 ದಿಕ್ಕುಗಳಿಗೂ ಹಾಕಿ ಒಂದು ಬ್ರಹ್ಮಸ್ಥಾನಕ್ಕೂ ಕೂಡ ಹಾಕ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಸ್ಥಾನಕ್ಕೆ ಹಾಕಿದಾಗ ಈ ಒಂದು ಎಷ್ಟೇ ಮನೆಗಳನ್ನು ಕಟ್ಟಿದಾಗ ವಾಸ್ತು ಕಂಪ್ಲೀಟಾಗಿ ಚೆನ್ನಾಗಿದ್ರೂ ಕೂಡ ಭೂದೋಷಗಳು ಅಂತ ಇದ್ದಂಥ ಸಮಯದಲ್ಲಿ ಅದು ಪ್ರಾಬ್ಲಮ್ ಆಗುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಮನೇಲಿ ಚೆನ್ನಾಗಿ ಇರೋಕ್ಕೆ ಸಾಧ್ಯ ಆಗ್ತಿರಲ್ಲ, ಅಥವಾ ನೆಮ್ಮದಿ ಇರೋದಿಲ್ಲ ಮನೆಯಲ್ಲಿ, ಆರೋಗ್ಯ ಇರೋದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಹೀಗೆ ಪ್ರಾಬ್ಲಮ್ಗಳನ್ನು ಏನೇ ಚೆನ್ನಾಗಿದ್ರೂ ಫೇಸ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನೋಡಬೇಕಾಗಿರೋದು ವಾಸ್ತು ದೋಷದ ಜೊತೆಗೆ ಭೂದೋಷಗಳು ಎರಡು ಇಂಪಾರ್ಟೆಂಟೇ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಭೂದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ಈ ಪಿರಮಿಡ್ಗಳು ಬಹಳಷ್ಟು ಸಹಾಯ ಆಗಿರುತ್ತೆ. ಸೊ ಈ ಥರ ಡಿಫ್ರೆಂಟ್ ಪ್ರಾಬ್ಲಮ್ಗಳಿಗೆ ಡಿಫ್ರೆಂಟ್ ಪಿರಮಿಡ್ಗಳು ಅವೈಲೇಬಲ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ತಗೊಂಡು ಯೂಸ್ ಮಾಡ್ಬೋದು.
ಹ್ಞೂ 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 ಅಂದರೆ ಅವರ ಹೆಸರು ಬಲಕ್ಕೆ ತಕ್ಕಾಗಿ ಇದನ್ನು ಮಾಡ್ತೀರಾ ಅಥವಾ ಜಾಗಕ್ಕೆ ತಕ್ಕಾಗಿ ಇದನ್ನು ಮಾಡ್ತೀರಾ? ಹೆಂಗೆ ಅವ್ರ ಪಿರಮಿಡ್ ನಿಮಗೆ?
ಎರಡಕ್ಕೂ ಇದೆ. ಈಗ ಜಾತಕ ಇದ್ದರೆ ಹೌದು.
ಈಗ ಹೊಸದಾಗಿ ಸೈಟ್ ತೊಗೊಂಡಿರ್ತಾರೆ, ಸೊ ಭೂದೋಷ ಇರುತ್ತೆ. ಸೊ ಯಾವುದೋ ಒಬ್ರು ಬಂದು ಪೂಜೆ ಮಾಡಿ ಹೋಗಿರ್ತಾರೆ, ಅದು ಕೂಡ ಏನು ಗೊತ್ತಾಗಲ್ಲ. ಸೊ ಭೂದೋಷ ಇದ್ದಾಗ ಇದನ್ನು ಹೆಂಗೆ ಉಪಯೋಗಿಸ್ತಾರೆ ಅವರು ಆ್ಯಕ್ಚುಲಿ? ಆ ಭೂಮಿ ಒಳಗಡೆ ಹಾಕೋದಾ?
ಭೂಮಿ ಒಳಗಡೆ ಇದನ್ನು ಹಾಕಬೇಕಾಗತ್ತೆ. ನಾವು ಅದ್ರದ್ದು ಸ್ಕೆಚ್ ನೀವು ಕಳಿಸ್ಕೊಟ್ರೆ, ವಾಸ್ತುದು ನೀವೇನು ಪ್ಲ್ಯಾನಿಂಗ್ ಮಾಡಿರ್ತೀರಾ, ಆ ಪ್ಲ್ಯಾನಿಂಗ್ದು ಸ್ಕೆಚ್ ಕಳಿಸ್ಕೊಟ್ರೆ, ಆ ಸ್ಕೆಚ್ಚನ್ನು ಕಳಿಸಿದಂಥ ಸಂದರ್ಭದಲ್ಲಿ ನಾವು ಎನರ್ಜಿ ಚೆಕ್ ಮಾಡ್ತೀವಿ, ಅಡ್ರೆಸ್ ತೊಗೋತೀವಿ, ಯಾವುದು ಪ್ಲೇಸಲ್ಲಿದೆ ಅಂತ ಹೇಳ್ಬಿಟ್ಟು ಮೆಡಿಟೇಷನಲ್ಲಿ ಚೆಕ್ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ
ಚೆಕ್ ಮಾಡಿದಾಗ ಇಂಥದ್ದೇ ಮಾಡಬೇಕು ಅನ್ನೋದು ಒಂದು ದೈವ ಸಂಕಲ್ಪದಿಂದ ಗೊತ್ತಾಗ್ತಾ ಇದೆ.
ಹ್ಞೂ
ಸೊ ಹಾಗಾಗಿ ಅದೇ ಪ್ಲೇಸ್ಗೆ ಇಂಥದ್ದೇ ಪಿರಮಿಡ್ಗಳನ್ನು ಹಾಕಬೇಕು ಅಂತ ಇದೆ. ಇದು ಎಲ್ಲ ನೋಡ್ಲಿಕ್ಕೆ ಒಂದೇ ಥರ ಇರುತ್ತೆ, ಬಟ್ ನಾವು ನೇಮಿಂಗ್ಸ್ ಕೊಟ್ಕೊಂಡಿರ್ತೀವಿ ಇಲ್ಲಿ ಬೇರೆ ಬೇರೆ, SN ಇರುತ್ತೆ, PR ಅಂತ ಇರುತ್ತೆ, ಬೇರೆ ಬೇರೆ ವಿಷಯಗಳಿಗೆ ರಿಲೇಟೆಡ್ ಆಗಿ ಯಾವ ಎನರ್ಜಿ ಇಂಬ್ಯಾಲೆನ್ಸ್ ಇದೆ ಅದನ್ನು ಬ್ಯಾಲೆನ್ಸ್ ಮಾಡುವ ಒಂದು ರೀತಿಯಲ್ಲಿ ಅದು ಬ್ಯಾಲೆನ್ಸ್ ಆಗಬೇಕು, ಆ ರೀತಿಯಲ್ಲಿ ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ಬೋದು.
okay okay. ಹ್ಞೂ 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 ಓಕೆ. ಮೊದಲೇ ಅವ್ರು ನಿಮಗೆ ಹೇಳಬೇಕು, ಸ್ಕೆಚ್ ಕಳಿಸ್ಕೊಟ್ರೆ.
ಸ್ಕೆಚ್ ಕಳಿಸ್ಕೊಟ್ರೆ ನಾವು ಸ್ಟಡಿ ಮಾಡಿದ ತಕ್ಷಣ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ಅವ್ರು ಏನು ಹೇಳೋ ಅವಶ್ಯಕತೆ ಇಲ್ಲ.
ಹಾಂ. ಓಕೆ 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 ಮನೆ ಕಟ್ಟೋಕೆ ಮುಂಚೆ ಗೊತ್ತಿರಲ್ಲ ಅಂತ ಇಟ್ಕೊಳ್ಳಿ, ಭೂದೋಷ ಇರುತ್ತೆ, ಆಗ ಸದ್ಯಕ್ಕೆ ಅದೇನು ವರ್ಕ್ ಆಗಲ್ಲ ಆಕ್ಚುಲಿ ಅನ್ಕೊಳ್ಳೋಣ.
ಗೊತ್ತಾಗತ್ತೆ ಅದೇನೆ.
ಓಕೆ, ಭೂದೋಷದ ಸಮಸ್ಯೆ ಇಲ್ಲ, ಬರ್ತಾ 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 ಅವ್ರಿಗೆ ಸಮಸ್ಯೆ ಶುರು ಆಗುತ್ತೆ.
ಗೊತ್ತಿರಲ್ಲ ಅವ್ರಿಗೆ. ಹೌದು.
ಕೆಲವೊಂದು ಕಡೆ ಭೂದೋಷ ಇದೆ ಅಂತ ಯಾರೋ ಒಬ್ರು ಹೇಳ್ತಾರೆ, ಏನೋ ಹೇಳ್ತಾರೆ. ಮನೆ ಕಟ್ಟಾದ್ಮೇಲೆ ಏನು ಮಾಡಬೇಕು?
ಹೌದು, ಎಷ್ಟೋ ಜನಗಳಿಗೆ ಮನೆ ಕಟ್ಲಿಕ್ಕೆ ಮುಂಚೆ ಈ ಥರದ್ದೊಂದು ಹಾಕಬೇಕು ಅನ್ನೋದು ಐಡಿಯಾ ಬಂದಿರಲ್ಲ. ಮನೆ ಕಟ್ಟಿ ಒಂದು 6 ಮಂತ್ಸಲ್ಲಿ ಅಲ್ಲಿ ಆ ಮನೆಯಲ್ಲಿ ಜೀವನ ಮಾಡೋಕೆ ಶುರು ಮಾಡಿದ್ಮೇಲೆ ಕೆಲವೆಲ್ಲ ಪ್ರಾಬ್ಲಮ್ಗಳು ಅರೈಸ್ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡೋದು ಅಂತಂದರೆ, ದೇವರ ಮನೆಯಲ್ಲಿ ಇಡೋಕ್ಕೆ ಅಂತ ಒಂದು ಪಿರಮಿಡನ್ನು ಮಾಡ್ಕೊಡ್ತೀವಿ. ಯಾಕಂದರೆ ಆಲ್ರೆಡಿ ಎಲ್ಲ ಕನ್ಸ್ಟ್ರಕ್ಷನ್ ಆಗೋಗಿದೆ ಅಂತಂದಾಗ ಮತ್ತೆ ಅದನ್ನು ಓಪನ್ ಮಾಡಿ ಭೂಮಿ ಒಳಗಡೆ ಹಾಕ್ತಾರೆ ಅಂತ ಹಾಕಿಸ್ಕೊಂಡವರು ಇದ್ದಾರೆ.
ಹಾಂ ಹಾಂ
ಇಲ್ಲ ಪರವಾಗಿಲ್ಲ, ನಾವು ಐದೇ ಹಾಕ್ತೀವಿ ಪಿರಮಿಡ್ಸು ಒಳಗಡೆ ಅಂತ ಹೇಳಿ ಮತ್ತೆ ಓಪನ್ ಅಪ್ ಮಾಡಿ ಹಾಕಿಸ್ಕೊಂಡಿರೋರು ಇದ್ದಾರೆ.
ಓಕೆ ಹಾಂ ಹಾಂ ಹ್ಞೂ
ಆ ಥರ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ದೇವರ ಮನೆ ಒಳಗಡೆ ಇದನ್ನು ಇಟ್ಟು ಎಡಭಾಗದಲ್ಲಿ ದೀಪ ಉರಿಸಿ ಬಲಭಾಗದಲ್ಲಿ ನೀರಿಟ್ಟು ಆ ನೀರನ್ನು ಮನೆಯವರೆಲ್ಲ ಕುಡಿತಾ ಬರಬೇಕು.
ಹ್ಞೂ ಹಾಂ ಹಾಂ ಹಾಂ
ಒಂದು. ಇನ್ನೊಂದು, ಈ ಒಂದು ಪಿರಮಿಡ್ಗಳಿಗೆ ಈ ಥರ ಒಂದು ಫೋಟೋವನ್ನು ತಗೊಂಡು ಫೋಟೋ ಅಂಟಿಸೋವಂಥದ್ದು.
ಹ್ಞೂ
ಯಾರ್ದಾರು ಒಬ್ಬ ವ್ಯಕ್ತಿ ಫೋಟೋವನ್ನು, ಪಾಸ್ಪೋರ್ಟ್ ಸೈಜ್ ಫೋಟೋ, ಅದರದ್ದು ಬ್ಯಾಕ್ ಸೈಡಲ್ಲಿ ರೆಡ್ ಇಂಕಲ್ಲಿ ಹೆಸರನ್ನು ಬರೆದು ಯಾರಿಗೆ ಹೀಲಿಂಗ್ ಆಗಬೇಕು ಆ ವ್ಯಕ್ತಿ ಇದನ್ನು ಇಲ್ಲಿ ಹಚ್ಚುವಂಥದ್ದು.
ಹ್ಞೂ
ಕೆಳಗಡೆ ಇಡ್ಬೋದು ಅಥವಾ ಈ ಸುತ್ತ ಗೋಡೆಗಳಿಗೆ ಅಂಟಿಸ್ಬೋದು.
ಹ್ಞೂ ಹ್ಞೂ ಓಕೆ, ಅಂದರೆ ಇಲ್ಲೇನೋ ಬರ್ದಿದ್ರ ನೋಡಿ, ಲೈಕ್ ಈ ಥರನಾ?
ನಂತರ ಒಂದು ಈ ಥರ ಒಂದು ಹೌದು, ಈ ಥರ ಒಂದು ಪೇಪರನ್ನು ತಗೊಂಡು ಯಾರಿಗೆ ಹೀಲಿಂಗ್ ಆಗಬೇಕು ಅವ್ರಿಗೆ ಒಂದು ಅಂದರೆ ಮನೆಯವರೆಲ್ಲರೂ ತಗೊಂಡಿದ್ದಾಗ ಮನೆಯವರದ್ದು ಎಲ್ಲರದ್ದು ಹೆಸರು ಬರ್ಕೊಳ್ಳೋದು, ಏನು ಕೆಲಸ ಆಗಬೇಕು ಆ ಕೆಲಸ ಅಂದರೆ ಸಂಕಲ್ಪ ಮಾಡಬೇಕು.
ಹ್ಞೂ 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 ಎಸ್ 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 ಹ್ಞೂ
ಏನು ಕೆಲಸ ನಾವಿಲ್ಲಿ ಏನು ಬರೆದಿರ್ತೀವಿ, ನಾವು ಅಫರ್ಮೇಷನ್ಸ್ಗಳೆಲ್ಲ ಹೇಳ್ಕೊಟ್ಟಿರ್ತೀವಿ. ನಾವು ತೊಗೊಳಕ್ಕೆ ಬಂದಾಗ ಏನೇನು ಮಾಡಬೇಕು, ಯಾವ ಥರ ಅಫರ್ಮೇಷನ್ ಬರಿಬೇಕು ಹೇಳ್ತೀವಿ.
ಹ್ಞೂ ಹ್ಞೂ
ಅದನ್ನು ಅದೇ ರೀತಿ ಬರೆದು ಈ ಥರ ಟ್ರಯಾಂಗಲ್ ಶೇಪ್ಗೆ ಫೋಲ್ಡ್ ಮಾಡಿ ಇದನ್ನು ಕೆಳಗಡೆ ಇಡುವಂಥದ್ದು.
ಓಕೆ.
ನಂತರ ಯಾವಾಗಲಾದರೂ ಟೈಮ್ ಆದಾಗ 10 ನಿಮಿಷ 20 ನಿಮಿಷ ಪಿರಮಿಡ್ದು ಮೆಡಿಟೇಷನ್ ಮಾಡ್ಕೊಳ್ಳೋದು.
ಹ್ಞೂ
ಮೆಡಿಟೇಷನ್ ಮಾಡ್ತಾ ಸುಮ್ಮನೆ ಏನೂ ಹೇಳಬೇಕಂತಿಲ್ಲ, ಅಥವಾ ಶಾಂತ ಮನಸ್ಥಿತಿಯಲ್ಲಿ ಕೂರಬೇಕು ಅದಕ್ಕೇನೋ ಅಂತ ಆ ಥರ ಏನೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೂ ಗಲಾಟೆ ಮಾಡದೇ ಇರೋ ಸ್ಥಳದಲ್ಲಿ ಕೂತ್ಕೋಬೇಕು ಆ ಥರ ಎಲ್ಲ ಇಲ್ಲ. ಸುಮ್ಮನೆ ಇಟ್ಕೊಂಡು ಆರಾಮಾಗಿ ಕೂತ್ಕೊಂಡ್ರು ಇದರಲ್ಲಿರುವಂಥ ರೇಖಿ ಎನರ್ಜಿ ಏನು ಬರುತ್ತೆ, ಕ್ರಿಸ್ಟಲ್ಗಳ ಎನರ್ಜಿ, ರೇಖಿ ಪ್ರೋಗ್ರಾಮಿಂಗ್ ಮಾಡಿರೋ ಎನರ್ಜಿ ಎಲ್ಲವೂ ಕೂಡ ಬ್ಲಾಕೇಜ್ಗಳನ್ನು, ಚಕ್ರಾಸ್ ಬಗ್ಗೆ ನಾನೇನು ಮಾತಾಡಿದೆ ಅದರದ್ದು ಇಲ್ಲಿ ಇರುವಂಥ ಬ್ಲಾಕೇಜ್ಗಳನ್ನು ಇದು ರಿಲೀಸ್ ಮಾಡ್ತಾ ಬರುತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ನಿಮ್ಮ ಒಂದು ಮನಸ್ಸು ಶಾಂತ ಆಗಿ ನಂತರ ನೀವು ಯಾವುದೇ ಒಂದು ಇದಕ್ಕೆ ಏನು ನಾವು ಸಂಕಲ್ಪ ಮಾಡಿರ್ತೀವಿ ಆ ಕೆಲಸಗಳು ಸಿದ್ಧಿ ಆಗುತ್ತೆ. ಇಲ್ಲ ಇದರಲ್ಲಿ ಏನು ಬರ್ದಿದ್ದೀನಿ ನಾನು ಸಂಕಲ್ಪ, ಈಗ ನನ್ನ ಹತ್ರ ತುಂಬ ದುಡ್ಡಿದೆ, ಈಗ ನನ್ನ ಮಗಳು SSLCಲಿ 100% ಅಂಕ ಗಳಿಸಿದ್ದಾರೆ, ಆ ಥರ ಏನು ಬರ್ದಿದ್ದೀನಿ ನಾನು, ನಾನು ಸಂಪೂರ್ಣ ಆರೋಗ್ಯವಾಗಿದ್ದೀನಿ, ನಂಗೆ ಎಲ್ಲರಿಂದ ಒಳ್ಳೇದಾಗಿದೆ, ನನ್ನ ಆರ ಸ್ಟ್ರಾಂಗ್ ಆಗಿದೆ, ನಂಗೆ ಪ್ರಮೋಷನ್ ಸಿಕ್ಕಿದೆ, ಆಗಲಿ ಅಂತ ಬರಿಬಾರ್ದು, ಆಲ್ರೆಡಿ ಆಗಿದೆ ಅಂತ ಬರಿಬೇಕು.
ಹ್ಞೂ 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 ಓಕೆ ಓಕೆ ನನಗೆ ಇವತ್ತು ಆರೋಗ್ಯ ಸರಿ ಹೋಗುತ್ತೆ. ಓಕೆ ಓಕೆ ಹ್ಞೂ ಹ್ಞೂ ನಂಗೆ ಪ್ರಮೋಷನ್ ಸಿಗುತ್ತೆ. ಹಾಂ ಆಗಿದೆ ಅಂತ ಬರೀ.
ಆಗಿದೆ ಅಂತ ಬರೆದು ಇದಕ್ಕೆ ಅಂಟಿಸೋದ್ರಿಂದ ನೀವೇನು ಸಂಕಲ್ಪ ಮಾಡಿರ್ತೀರಿ ಅದು ಸಿದ್ಧಿ ಆಗ್ತಾ ಬರುತ್ತೆ.
ಹ್ಞೂ
ರಾತ್ರಿ ಮಲ್ಕೊಳ್ಳುವಾಗ ಇದನ್ನು ಸಪ್ತ ಚಕ್ರಗಳಲ್ಲಿ ಯಾವ ಒಂದು ಚಕ್ರದಲ್ಲಿ ಎನರ್ಜಿ ವೀಕ್ ಇದೆ ಅನ್ನೋದು ಗೊತ್ತಾಗಿರುತ್ತೆ, ನೋಡಿ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಆ ಚಕ್ರದ ಕೆಳಗಿಟ್ಟು ಮಲ್ಕೋಬೋದು, ಮಂಚದ ಕೆಳಗಡೆ ಇಟ್ಬಿಟ್ಟು ಮಲ್ಕೋಬೋದು.
ಓಕೆ ಓಕೆ.
ಹಿಂಗೆ ತೆಗೀರಿ.
ಅಯ್ಯೋ ಸರ್, ಪೆಟ್ಕೊಬಿಡ್ತೀನಿ ತಂದಿಲ್ಲಪ್ಪ ದೇವ್ರೇ ಭಗವಂತ, ಚಮ್ಸು ತಂದೆ.
ಇದು wrightnews.